Welcome back to my channel. May ಹತ್ತನೇ ತಾರೀಕು ಶುಕ್ರವಾರ ಬಂದು ಅಕ್ಷಯ ತೃತೀಯ ಬಂದಿದೆ ಸ್ನೇಹಿತರೆ. ಆ ದಿನ ಚಿನ್ನ ಬೆಳ್ಳಿ ತಗೊಳ್ಬೇಕು, ಆ ದಿನನೇ ತಗೊಳ್ಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಯಾವುದೇ ಒಂದು ಪುರಾಣ ಶಾಸ್ತ್ರಗಳಲ್ಲಿ ನಮಗೆ ಕೊಂಡ್ಕೊಳ್ಳೇಬೇಕು ಅಂತ ಏನು ಎಲ್ಲೂ ಉಲ್ಲೇಖ ಆಗಲಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ತುಂಬ ಜನಕ್ಕೆ ಈ ಒಡವೆಗಳೆಲ್ಲ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಷ್ಟೇ ಬೆಲೆ ಬಾಳುವಂತಹ ವಸ್ತುಗಳನ್ನ ನಮ್ಮ ಮನೆಗೆ ಅತಿ ಕಡಿಮೆ ಬೆಲೆಯಲ್ಲೇ ಆ ದಿನ ಕೊಂಡುಕೊಂಡು ಬಂದರೆ, ನಾನು ಕೆಲವೊಂದು ವಸ್ತುಗಳನ್ನ ತಿಳಿಸ್ತೀನಿ. ಆ ವಸ್ತುಗಳನ್ನ ಮನೆಗೆ ಆ ದಿನ ಕೊಂಡುಕೊಂಡು ಬಂದರೆ ನಮಗೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿದಾಯಕವಾದ ಇಷ್ಟವಾದ ಮಹಾಲಕ್ಷ್ಮಿಗೆ ಆ ವಸ್ತುಗಳನ್ನ ತಿಳಿಸ್ತೀನಿ. ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಅಕ್ಷಯ ತೃತೀಯ ದಿನ ಗೋಲ್ಡ್ ತಗೊಂಡ್ರೆ ನಮಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಸಾಲಗಳು ಮಾಡ್ಕೊಂಡು ತಗೊಳ್ಳೋಕೆ ಹೋಗ್ತಾರೆ. ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಭಾರತಿ ಮ್ಯಾಮ್ ಅಂತಂದ್ಬಿಟ್ಟು, ವೆರಿ ಯೂಸ್ಫುಲ್ ಇನ್ಫಾರ್ಮೇಷನ್ ಮೇಡಮ್, ಅಮ್ಮನಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ನಾವು ಓನ್ ಹೌಸ್ ತಗೊಂಡು ತಗೊಂಡಿದ್ದೀವಿ ಮೇಡಮ್, ಅಮ್ಮನಿಂದ ತುಂಬ ಒಳ್ಳೆಯದಾಗಿದೆ, thank you, useful information madam ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು. ಒಂದು ನಾವು ಓನಾಗಿ ಮನೆ ತಗೊಂಡಿದ್ದೀವಿ ಅಂತ ಹೇಳೋದು ಎಷ್ಟು ಖುಷಿಯ ವಿಚಾರ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ನೀವು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರೋದು ನೋಡ್ತಾ ಇರಬಹುದು. ಈ ವಸ್ತುಗಳು ನಮ್ಮ ಅಡುಗೆ ಮನೆಗೂ ಕೂಡ ಉಪಯೋಗ ಆಗುತ್ತೆ, ಹಾಗೂ ಈ ಶಕ್ತಿದಾಯಕವಾದ ವಸ್ತುಗಳಲ್ಲಿ ನಾವು ಪರಿಹಾರಗಳು ಕೂಡ ಮಾಡ್ಕೊಳ್ಬಹುದು. ಬಾರ್ಲಿ ಅಕ್ಕಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ. ಅದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಆ ದಿನ ಕೊಂಡ್ಕೊಂಡು ಬನ್ನಿ. ಅದರಿಂದ ಕೂಡ ಆ ಪರಿಹಾರ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ಸಾಕಷ್ಟು ಜನ ಆ ದಿನ ಸಾಲ ಮಾಡ್ಕೊಂಡು ಏನಾದರೂ ನೀವು ಗೋಲ್ಡು ಬೆಳ್ಳಿ ಈ ಥರ ತಗೊಳ್ಳೋದಕ್ಕೆ ಮನಸ್ಸೇನಾದರೂ ಮಾಡಿದರೆ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ದಿನ ಆಗಲಿಲ್ಲ ಅಂದರೂ ಮತ್ತೊಂದು ದಿನ ನೀವು ತಗೊಳ್ಳುವಷ್ಟು ಆ ತಾಯಿ ನಿಮಗೆ ಶಕ್ತಿ ಕೊಡ್ತಾಳೆ. ಈ ವಸ್ತುಗಳಿಗೆ ಅಷ್ಟೊಂದು ಪವರ್ಫುಲ್ ಆದಂಥ ಶಕ್ತಿ ಇರೋದ್ರಿಂದ ನೀವು ಆ ವಸ್ತುಗಳನ್ನ ತಗೊಂಡು ಬನ್ನಿ. ನೋಡಿ, ಅರಿಶಿಣ ಅಥವಾ ಅರಿಶಿಣದ ಕೊಂಬು, ಬಾರ್ಲಿ ಅಕ್ಕಿ ತೋರಿಸ್ದೆ, ಅದು ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬರಬಹುದು. ಇದು ಒಂದು ಐವತ್ತು ಗ್ರಾಮು, ನೂರು ಗ್ರಾಮು. ಇದು ಕೂಡ ನೀವು ಮನೆಗೆ ಅರಿಶಿಣದ ಕೊಂಬು ಅಥವಾ ಅರಿಶಿಣ ಇವೆರಡರಲ್ಲಿ ನಿಮಗೆ ಯಾವುದು ಬೇಕು ಅನಿಸುತ್ತೋ ಅದನ್ನು ಕೊಂಡುಕೊಂಡು ಬರಬಹುದು ಸ್ನೇಹಿತರೆ. ಆ ದಿನ ನೀವೇನೆಲ್ಲ ಮಾಡ್ಕೊಳ್ಬೋದು ಅನ್ನೋದು ಕೂಡ ಕಂಪ್ಲೀಟಾಗಿ ಈ ವಿಡಿಯೋನ ವೀಕ್ಷಿಸಿ ಪೂರ್ತಿಯಾಗಿ ನಾನು ಇಲ್ಲೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಸ್ನೇಹಿತರೆ, ಆ ದಿನ ನೀವು ಪ್ರತಿನಿತ್ಯ ವಾರದಲ್ಲಿ ಗುರುವಾರ ಒಂದು ದಿನ ಬಿಟ್ಟು ಪ್ರತಿದಿನವೂ ನಾವು ಸ್ವಲ್ಪ ಕಲ್ಲುಪ್ಪು ಹಾಗೆ ಅರಿಶಿಣ ಹಾಕಿ ಮನೇನ ಒರೆಸ್ತೀವಿ. ತಪ್ಪದೆ ನೀವು ಆ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಮರೀದೆ ಆ ದಿನ ಮನೆ ಒರೆಸೋದಕ್ಕೂ ನೀವು ಚಿಟಿಕೆ ಉಪ್ಪು, ಚಿಟಿಕೆ ಅರಿಶಿಣ, ಸ್ವಲ್ಪ ಕಲ್ಲುಪ್ಪು ಹಾಕಿ ಮನೇನ ಒರೆಸ್ಕೊಳ್ಳಿ. ಹಾಗೆ ದೇವರ ಮನೆ ಕ್ಲೀನ್ ಮಾಡೋದಕ್ಕೆ ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿ ಮನೆಯನ್ನು, ದೇವ್ರ ಮನೇನ ಒರೆಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಮೊದಲು ಅದನ್ನು ತೊಲಗಿ ತೊಲಗಿಸಿ ಆಮೇಲೆ ಸಕಾರಾತ್ಮಕವಾಗಿರುವಂಥದ್ದು ನಮ್ಮ ಮನೆಗೆ ಪ್ರವೇಶ ಮಾಡುತ್ತೆ. ಆ ದಿನ ನೀವು ಆ ಥರ ಮಾಡಿ. ಸ್ನಾನಕ್ಕೂ ಕೂಡ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಹಾಕಿ ಆ ದಿನ ಸ್ನಾನ ಮಾಡಿ. ಇದೆಲ್ಲ ಸರಳವಾದ ವಿಧಾನ, ಆದರೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಕೆಲಸಗಳು. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಕೊಂಡಿದ್ದೆ ಆದರೆ ನಿಮಗೆ ವರ್ಷ ಪೂರ್ತಿ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಏನೇ ಕಠಿಣ ಸಮಸ್ಯೆಗಳಿದ್ರೂ ಸ್ವಲ್ಪ ಸ್ವಲ್ಪನೇ ತೀರ್ತಾ ಬರುತ್ತೆ. ಇಲ್ಲಿ ನೀವು ಏಲಕ್ಕಿನ ನೋಡ್ತಾ ಇದ್ದೀರಾ, ಹೌದು, ತುಂಬ ವಿಶೇಷವಾದ ಒಂದು ಏಲಕ್ಕಿ ಸ್ನೇಹಿತರೆ. ಗ್ರೀನ್ ಅಂದರೆ ಹಚ್ಚ ಹಸಿರಾಗಿರುವಂತಹ ಏಲಕ್ಕಿಯನ್ನು ನೀವು ಐವತ್ತು ಗ್ರಾಮು, ನೂರು ಗ್ರಾಮು, ಐದು ರೂಪಾಯಿ ಪ್ಯಾಕೆಟು ಈ ಥರ ಬರುತ್ತೆ. ಅದನ್ನು ತಗೊಂಡು ಬಂದು ಯಥಾವತ್ತಾಗಿ ನೀವು ಎಷ್ಟೊತ್ತಿಗೆ ಪೂಜೆ ಮಾಡಿರ್ತೀರೋ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ದೇವ್ರ ಮನೆಯಿಂದ ಇನ್ನು ಹೊರಗೆ ಬರ್ತೀವಿ ಅನ್ನುವಾಗ ಯಾರು ಪೂಜೆ ಮಾಡಿರ್ತಾರೋ ಅವರು ಒಂದೇ ಒಂದು ಏಲಕ್ಕಿನ ಆ ದಿನ ನಾವು ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಆರಾಧನೆ ಮಾಡುವಂಥ ದಿನ ಆಗಿರೋದ್ರಿಂದ ಮಹಾಲಕ್ಷ್ಮಿ ಅಥವಾ ವಿಷ್ಣು ಫೋಟೋ ಇದ್ದರೆ ತಪ್ಪದೆ ಅವರ ಪಾದದ ಮುಂದೆ ಒಂದೇ ಒಂದು ಏಲಕ್ಕಿಯನ್ನು ಇಟ್ಬಿಡಿ. ಇಟ್ಬಿಟ್ಟು ಏನೆಲ್ಲ ಇದೆ ನೋಡಿ, ನಿಮಗೆ ಕಂಪ್ಲೀಟಾಗಿ ಈ ಕೆಲಸಗಳು ಆಗಬೇಕು ಅನ್ನೋದು ಅದನ್ನೆಲ್ಲ ಕೇಳಿಕೊಂಡು ತುಂಬಿಸಿ ಸ್ನೇಹಿತರೆ. ಅಂದರೆ ಪಾಸಿಟಿವ್ ಆಗಿ ನೀವು ಅದಕ್ಕೆ ಶಕ್ತಿ ತುಂಬಿಸ್ಬೇಕು. ಅಂದರೆ ನಿಮ್ಮ ಮಾತುಗಳಲ್ಲಿ ಹೇಳಿ ಆ ತಾಯಿಗೆ ನೀನು ಆಶೀರ್ವಾದ ಕೊಡು ತಾಯಿ, ಇದರಲ್ಲಿ ನಿನ್ನ ಶಕ್ತಿ ತುಂಬಿಸು ಅಂತಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಬಿಟ್ಬಿಡಿ ಸ್ನೇಹಿತರೆ. ನೀವು ಈ ದಿನ ಆರು ಗಂಟೆ ಏಳು ಗಂಟೆಗೆ ಮಾಡಿದರೆ ನಾಳೆ ಆರು ಗಂಟೆ ಏಳು ಗಂಟೆಗೆ ತಗೊಳ್ಳಿ. ತೆಗೆದು ಬಿಟ್ಟು ಅದನ್ನು ನಿಮ್ಮ ಪರ್ಸಲ್ಲಿ, ಅಂದರೆ ಕೆಲ್ಸಕ್ಕೆ ಹೋಗೋರಾದರೆ ನಿಮ್ಮ ವಾಲೆಟ್ಟು ಪರ್ಸಲ್ಲಿ ಇಟ್ಕೊಳ್ಳಿ, ಅಥವಾ ಮನೆಯಲ್ಲೇ ಇರುವಂತಹ ಗೃಹಿಣಿಯರಾದರೆ ನಿಮ್ಮ ತಿಜೋರಿಯಲ್ಲಿ ಒಡವೆಗಳಿಡೋ ಬಾಕ್ಸಲ್ಲಿ ಇಟ್ಕೊಳ್ಳಿ. ವರ್ಷ ಪೂರ್ತಿ ಇರಲಿ ಸ್ನೇಹಿತರೆ. ಆಮೇಲೆ ಅದನ್ನು ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು. ಮರೆತು ಕೂಡ ಅದನ್ನು ನೀವು ತಿನ್ನೋದಕ್ಕೆ ಹೋಗಬೇಡಿ. ಅಥವಾ ಯಾರಾದರೂ ಏಲಕ್ಕಿ ಇದ್ದರೆ ಕೊಡಿ, ಲವಂಗ ಇದ್ದರೆ ಕೊಡಿ ಅಂತ ನೀವು ಆಚೆಗೆ ಹೋದಾಗ ಕೇಳಿದಾಗ ಆ ಥರ ನಾವು ಏನಾದರೂ ಬಾಯಿಗೆ ಹಾಕ್ಕೊಳ್ಬೇಕು ಅಂತಂದಾಗ ಪರ್ಸಲ್ಲಿರುತ್ತೆ ಅಂತ ನಾವು ಮರೆತು ಹಾಕ್ಕೊಳ್ಳೋದಕ್ಕೆ ಹೋಗ್ತೀವಿ. ಆ ಥರ ಮಾಡೋದಕ್ಕೆ ಹೋಗಬೇಡಿ, ಹುಷಾರಾಗಿ ಎತ್ತಿಟ್ಕೊಳ್ಳಿ. ಇನ್ನು ಬಾರ್ಲಿ ಅಕ್ಕಿ ಅಂತ ಹೇಳಿದೆ ನಾನು, ಅದನ್ನು ನೀವು ಒಂದು ಸ್ಪೂನ್ ತೆಗೆದುಬಿಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಸೇಮ್ ಇವಾಗ ಏಲಕ್ಕಿ ಯಾವ ಥರ ಹೇಳಿದ್ನೋ ಅದೇ ಥರನೇ ನೀವು ಮಾಡಿ ನಿಮ್ಮ ಮನೆಯಲ್ಲಿ ಅಂದರೆ ಏನು ನೀವು ಒಡವೆಗಳಿಡ್ತೀರ ನೋಡಿ, ಆ ಬಾಕ್ಸಲ್ಲಿ ಇಡಿ ಸ್ನೇಹಿತರೆ. ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ. ಇದೆಲ್ಲ ನಮಗೆ ತುಂಬ ಸುಲಭವಾಗಿ ಇರುವಂತಹ ಮಾರ್ಗಗಳು. ಇವುಗಳನ್ನ ನಾವು ಫಾಲೋ ಮಾಡಿದ್ರೆ ತಪ್ಪದೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಆಶ್ಚರ್ಯ ಅನ್ನುವ ರೀತಿಯಲ್ಲಿ ನಮಗೆ ಹಣ ಅನ್ನೋದು ಬರ್ತಾನೇ ಇರುತ್ತೆ ಸ್ನೇಹಿತರೆ. ತಪ್ಪದೆ ಈ ಪರಿಹಾರಗಳನ್ನ ಅಕ್ಷಯ ತೃತೀಯ ದಿನ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಲ್ಲನೂ ಡಬಲ್ ಆಗಲಿ, ಸುಖ ಸಂತೋಷ ಸಮೃದ್ಧಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.